ನಮಸ್ಕಾರ, ಇದು Sportskannada ಅರ್ಪಿಸುವ ಕಾರ್ಯಕ್ರಮ ಆಕ್ಷನ್ ರಿಪ್ಲೇ, ನೆನಪುಗಳ ಮಾತು ಮಧುರ. ಹಿರಿಯ ಆಟಗಾರರನ್ನು ಮತ್ತು ಅವರ ಸಾಧನೆಯನ್ನ ಗುರುತಿಸಿ ಸಂದರ್ಶನದ ಮೂಲಕ ಮನದಾಳದ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶ ನೀಡುವ ಒಂದು ಕಾರ್ಯಕ್ರಮ. ಇಂದಿನ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ Sportskannada ಸ್ಟುಡಿಯೋದಲ್ಲಿ ಇರುವವರು ಯಾದವ್ ನಾಯಕ್ ಕೆಮ್ಮಣ್ಣು ಸರ್. ನಮಸ್ಕಾರ ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ. Welcome to the show.
Thank you sir.
Yadav Naik ಅವರೇ, ನೀವು ಕೆಮ್ಮಣ್ಣು ಕ್ರಿಕೆಟರ್ಸ್ ಪರವಾಗಿ ಕ್ರಿಕೆಟನ್ನು ಪ್ರಾರಂಭಿಸಿ ಜಿಲ್ಲೆಯ ಬಲಿಷ್ಠ ತಂಡವಾಗಿದ್ದಂತಹ ಪ್ಯಾರಡೈಸ್ ಬನ್ನಂಜೆ ತಂಡದಲ್ಲಿ ಕೂಡ ಆಡಿ ಟೆನ್ನಿಸ್ ಬಾಲ್ ಕ್ರಿಕೆಟ್ನಲ್ಲಿ ಹೆಸರು ಗಳಿಸಿದವರು. ಅಷ್ಟು ಮಾತ್ರವಲ್ಲದೆ ಲೆದರ್ ಬಾಲ್ ಕ್ರಿಕೆಟ್ನಲ್ಲಿಯೂ ಕೂಡ ಸಿಂಡಿಕೇಟ್ ಬ್ಯಾಂಕ್ ತಂಡದ ಪರವಾಗಿ ಅದನ್ನ ರೆಪ್ರೆಸೆಂಟ್ ಮಾಡಿದವರು. ಯಾವಾಗ ಸರ್ ನೀವು ಕ್ರಿಕೆಟ್ ಆಡಲು ಸ್ಟಾರ್ಟ್ ಮಾಡಿದ್ದು?
ಕ್ರಿಕೆಟ್ ಕೆಮ್ಮಣ್ಣಲ್ಲಿ ಸ್ಟಾರ್ಟ್ ಮಾಡಿದ್ದು SSLCಯಲ್ಲಿ ಇರುವಾಗ 1975-76ರಲ್ಲಿ ಲೆದರ್ ಬಾಲ್ ಕೆಮ್ಮಣ್ಣು ಹೈಸ್ಕೂಲ್ ಟೀಮಲ್ಲಿ ರೆಪ್ರೆಸೆಂಟ್ ಮಾಡಿದ್ದು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ. ಆಮೇಲೆ PUC ಅಲ್ಲಿ ಕೆಮ್ಮಣ್ಣಲ್ಲೇ ಮಾಡಿದ್ದು. ಡಿಗ್ರಿಗೆ MGM ಕಾಲೇಜಿಗೆ ಬಂದದ್ದು ನಾನು. ಡಿಗ್ರಿ MGM ಕಾಲೇಜಿಗೆ ಬಂದರು, MGM college ಟೀಮಲ್ಲಿ ಚಾನ್ಸ್ ಇರಲಿಲ್ಲ. ಒಂದು ವರ್ಷ 13th player ಆಗಿದ್ದೆ ನಾನು. ಆಮೇಲೆ ಸೆಕೆಂಡ್ ಇಯರಲ್ಲಿ 5 ಜನ ಟೀಮ್ ಬಿಟ್ಟರು, ಅಂದರೆ ಡಿಗ್ರಿ ಎಲ್ಲ ಆಗಿ PUC ಎಲ್ಲ ಆಗಿ ಹೋದರು. ಸೊ ನನಗೆ ಅಂದರೆ ಸೆಕೆಂಡ್ ಇಯರಲ್ಲಿ ನನಗೆ ಚಾನ್ಸ್ ಸಿಕ್ಕಿತ್ತು. ಬೌಲಿಂಗಲ್ಲಿ ಮತ್ತು ಬ್ಯಾಟಿಂಗ್ ನಮ್ಮದು ಎರಡು ಆಲ್ರೌಂಡ್ ಪರ್ಫಾರ್ಮೆನ್ಸ್ ಇತ್ತು. ಹಾಗೆ ಶೈನ್ ಅದು ಹೆಚ್ಚಾಗಿ ಬೌಲಿಂಗ್, ಲೆಫ್ಟ್ ಆರ್ಮ್ ಸ್ಪಿನ್ನರ್ ನಾನು.
ಸೊ ಕ್ರಿಕೆಟ್ನಲ್ಲಿ ನೀವು left arm spinner, Leg spin ಮಾಡ್ತಾ ಇದ್ರಿ ಬಹುಶಃ.
Spinner. ಲೆಫ್ಟ್ ಆರ್ಮ್ ಲೆಗ್ ಸ್ಪಿನ್ ಮತ್ತು ಲೆಫ್ಟ್ ಹ್ಯಾಂಡ್ ಬ್ಯಾಟಿಂಗ್.
ಯಾವ ತರ, middle order?
Middle order bat.
ಮಧ್ಯಮ ಕ್ರಮಾಂಕದ ಆಟಗಾರ. ಓಕೆ.